ನಮಸ್ಕಾರ, Tumkur Rounds ಸ್ವಾಗತ. ನಾನು ರೂಪಾ. ಗುಬ್ಬಿ ಪಟ್ಟಣದಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ರೈತರು, ಕಾರ್ಮಿಕರು ಪ್ರತಿಭಟನೆಯನ್ನ ಮಾಡಿದರು. ಕುಣಿಗಲ್ ಜ್ಞಾನ ಭಾರತಿ ವಿದ್ಯಾಸಂಸ್ಥೆಯ ದ್ವಿತೀಯ ಪಿಯುಸಿ ಮಕ್ಕಳಿಗೆ ಕಿರಿಯ ಮಕ್ಕಳಿಂದ ಬೀಳ್ಕೊಡುಗೆ ಸಮಾರಂಭ ನಡೆಯಿತು. ಕುಣಿಗಲ್ ಬೆಸ್ಕಾಂ ನೌಕರರ ಒಕ್ಕೂಟದಿಂದ ಕೇಂದ್ರ ಸರ್ಕಾರದ ಇಂಧನ ಇಲಾಖೆ ಖಾಸಗೀಕರಣದ ಮಸೂದೆ ವಿರುದ್ಧ ಪ್ರತಿಭಟನೆ ನಡೆಸಿದರು. ಗುಬ್ಬಿ ತಾಲೂಕಿನ ಕಳ್ಳಿಪಾಳ್ಯ ಗ್ರಾಮದಲ್ಲಿ ಚಾಲುಕ್ಯ ಆಸ್ಪತ್ರೆ ವತಿಯಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಆಯೋಜನೆ ಮಾಡಲಾಗಿತ್ತು. ಶಾಸಕ ಸಿಬಿ ಸುರೇಶ್ ಬಾಬು ಅವರ ನೂರನೇ ಜನಸಂಪರ್ಕ ಸಭೆಗೆ ದೇವೇಗೌಡರು, ಎಚ್ ಡಿ ಕುಮಾರಸ್ವಾಮಿ, ಸೋಮಣ್ಣ ಸೇರಿದಂತೆ ಮತ್ತಿತರರು ಭಾಗಿಯಾಗಲಿದ್ದಾರೆ ಎಂದು ಶಾಸಕರು ತಿಳಿಸಿದರು.
ನಿಮ್ಮ ಭವಿಷ್ಯದ ಹೂಡಿಕೆಗೆ ಸ್ಮಾರ್ಟ್ ಆಯ್ಕೆ ಬೇಕಾ?
RERA registered, TUDA approved Bhairava Green Valley ಇದೀಗ ತುಮಕೂರಿನಲ್ಲಿ.
ನಲವತ್ತು ಎಕರೆಗಳ ಪ್ರೀಮಿಯಂ ಲೇಔಟ್,
ಸಿಸಿ ರಸ್ತೆ, ಲೇಔಟ್ ಒಳಗೆ ವಿಶಾಲವಾದ ಸಿಕ್ಸ್ಟಿ ಫೀಟ್ ವೈಟ್ ರೋಡ್ ವ್ಯವಸ್ಥೆ, underground drainage, twenty four hours water facility ಮತ್ತು ಸಂಪೂರ್ಣ ವಿದ್ಯುತ್ ವ್ಯವಸ್ಥೆ.
ಭೇಟಿ ನೀಡಿ Bhairava Green Valley, Bellavi Road, Tumakuru.
Chalukya news, ಜನರಿಗೋಸ್ಕರ.